ಫೋಟೋ ತಗೊಳ್ಳು.
ಒಳ್ಳೆ ಕಂಪ್ನಿ ಕೊಟ್ಟಿದ್ದಾರೆ ನೋಡಿ
ನಮ್ಮ ಈ ಕಡೆ ಬಾಮ್ಮ ಗುರು.
ಪುಟ್ಟ ಜನ
ರೈಟು.
ಏನಮ್ಮ ಹೆಸರೇನಮ್ಮ?
ಎತ್ಕೊಡು ಅವ್ರಿಗೆ.
ಉಷಾ ಬಿಟ್ರೆ ನನ್ನ ಅಭಿಪ್ರಾಯದಲ್ಲಿ ಇದೇ ಚೆನ್ನಾಗಿರೋದು
ಬಾಮ್ಮ ಈ ಕಡೆ ಬಾಮ್ಮ, ನಿಧಾನ ಕೈ.
ಕರೆದಲ್ಲ ನಿನ್ನ.
ಸರ್. తీసుకోండి.
ತಗೋ ತಗೋ, ಇಸ್ಕೊ.
ತಗೋಬಾ.
ಅವ್ರಿಗೂ ಕೊಡು.
ಕೊಡಪ್ಪ ಇಲ್ಲಿ. ಐದು ಜನ, ಐದು ಜನ ಕೊಡಿ.
ಏ ನದೀಮ್, ನದೀಮ್ ಬಾ, ಕೊಡು ಅವ್ರ ಕೈ ಕೊಡು.
ನಿಮ್ಮ ಯಾರು?
ಏಯ್ ಕೊಡ ನೀನು, ನೀವೇ ತಗೊಂಡ್ಬಿಟ್ಟು
ಕೊಡು ಅವ್ರ ಕೈಯಲ್ಲಿ ಕೊಟ್ಬಿಡು, ಫೋಟೋ.
ಕೊಟ್ಬಿಡು. ಫೋಟೋ ಕೊಡಕ್ ಬರ್ತಾವನು.
ಫೋಟೋ.
ಲಕ್ಷ್ಮೀದೇವಿ.
Lakshmidevi Chunchadenahalli.
ಹಾ, ಹಂಗೆ ಹೇಳು. ಫಸ್ಟಿಂದ ಹೇಳು, ಫಸ್ಟಿಂದ ಹೇಳು.
ಶಿಲ್ಪ ಲಕ್ಷ್ಮೀದೇವಿ ಇನ್ನೊಬ್ರು ಇರ್ತಾರೆ.
Bengaluru.
Bennangur. ಬಾರಮ್ಮ, ಈ ಕಡೆ ಬಾಮ್ಮ ನೀನು, ಈ ಕಡೆ ಬಾಮ್ಮ.
Shilpa S Kittappa H. Aruna Kumari Vemagal.
ಏನಮ್ಮ ಹೆಸರು?
ಇಲ್ಲಿ ಕೊಡಪ್ಪ, ಇವ್ರ ಕೈಯಲ್ಲಿ ಕೊಡು.
Lakshmi ಮಾತು.
ಇವ್ರ ಕೈ ಕೊಡು.
ಅರುಣಕುಮಾರಿನಾ?
Aruna Kumari Vemagal. Madhumala Vemagal.
ಯಾವೂರಮ್ಮ?
ಮಧುಮಾಲ ವೇಮಗಲ್.
Sushma Mudapatti.
ತಗೋ ಮಧು.
Sunita R Kadagattur.
ಕಡಗಟ್ಟೂರು ಯಾರು?
Sunita R Kadagattur.
ಕಡಗಟ್ಟೂರಮ್ಮ.
Nayana Byalahalli.
ಇಲ್ಲ, ಬಂದ್ಬಿಡಮ್ಮ, ಬಂದು ನೀವು ತಗೊಳ್ಳಿ. ನನ್ನ ಪಾಪ ಫೋಟೋ ಆಯ್ತು.
ಫೋಟೋ ಆಯ್ತು ಬಿಡಿ, ಇನ್ನೊಂದು ಫೋಟೋ ಬೇಡಲ್ಲ.
ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ.
ಇಲ್ಲ, ಫೋಟೋ ಹಾಕ್ತಾರೆ, ತಗೊಳ್ಳಿ ನೀವು. Thank you ಅಮ್ಮ, thank you ಅಮ್ಮ, ಒಳ್ಳೇದಾಗ್ಲಿ.
Vidya Srividya Irasandra.
ಯಾವೂರು?
ಚೆನ್ನಾಗಿ ಯೂಸ್ ಮಾಡ್ಕೊಮ್ಮ.
ಚಕರ್ಸಳ್ಳಿ. ಹಾ, ವೆರಿ ಗುಡ್. ಉಣ್ಣಿ ಉಣ್ಣಿ.
Meena Meena H
ಆ ಕಡೆ ಹೋಗಪ್ಪ ನೀನು ಗುರು, ಆ ಕಡೆ ಬರ್ರಿ, ತಗೊಂಡ್ ನೀವು.
ನಿಮ್ದು ಯಾವೂರಕ್ಕ? ನಿಮ್ದು ಯಾವೂರಮ್ಮ?
ಪುಟ್ಟ ಜನ.
Aragappa.
ಅದೇ ನೀನೇ ಅಲ್ಲ ಹೇಳಿದ್ ಬಂದಿಲ್ಲ.
ಲಾವಣ್ಯ, ಲಾವಣ್ಯ ಯಾರು? ಲಾವಣ್ಯ ಯಾರು?
ಭಾನುವಾರ ಹೇಳಿದ್ನಿ ಪಾಪ.
ನೀ ಬಾಮ್ಮ, ಈ ಕಡೆ ಬಾಮ್ಮ.
ಈಗ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಇರ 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 ಇರ.
Thank you ಮಾ.
ಇಲ್ಲ, ಲಾವಣ್ಯ ಏನ್ ಕರೆದಾರಮ್ಮ?
ದೊಡ್ಡ ಇಲ್ಲ.
ಅಷ್ಟೇ.
ಏ ಇವನೆಲ್ಲ ಅವನು? ಅಯ್ಯೋ, ದೊಡ್ಡ ಇವನೆಲ್ಲ?
ಇದು ಕೊಡ ಇಲ್ಲಿ.
ಸುಹೇಲ್, ಸುಹೇಲ್, ಏ ಸುಹೇಲ್.
ಏ ಸುಹೇಲ್, ದೊಡ್ಡ ಹೀರೋ.
ಅಷ್ಟೇ ಇಟ್ಕೊಂಡು ಮಿಕ್ಕಿದ ಕೊಡ್ತೀವಿ. ಸುಯಲ್ ಇಲ್ಲ.
ಇಲ್ಲೇ ಐತ್ನ ಸುಹೇಲ, ಇಲ್ಲೇ ಐತ್ನಲ್ಲ ಸುಹೇಲ್.
ಏನೇ ಕುಸನೆ ಏನೇ ಒಂದು.
Kanthamma Vishwanagara. Kanthamma Vishwanagara.
ಯಾವೂರಮ್ಮ?
Roopa H Mallandahalli.
ನಿಮ್ದಮ್ಮ?
Rajeshwari Kadirenahalli.
ಎಲ್ಲ ಕೊಡ್ಬೇಕಾಗು ಒಂದೊಂದೇ.
ಕೊಡು ಕೊಡು, ಇಲ್ಲಿ ಬಿಡಪ್ಪ, ಅವ್ರಿಬ್ರ ಕೈಯಲ್ಲಿ ಕೊಡು.
Indumathi.
ನಿಂದಿದೆಯಲ್ಲ
ಇಲ್ಲ ಇಲ್ಲ, ಅವ್ರ ಕೈಯಲ್ಲಿ ಕೊಡಿಸ್ತಾ ಇರೋದು.
ಕೊಡಿಸ್ತಾರೆ.
ಹಾ, ಬಾಮ್ಮ. ಹಾ.
Sunita.
ಹಾ, ಕೊಡಮ್ಮ.
ಇರು, ಇರು,
ಹಾ, ಬಾಮ್ಮ.
MG Deepa.
ಕೊಡಮ್ಮ, ಕೊಡು ಅಲ್ಲಿ.
ಅಲ್ಲಿ ತಗೊಂಬ.
ತಗೊಮ್ಮ.
ಹಾ, ಹೆಣ್ಮಕ್ಳ ಕೈಯಲ್ಲಿ ಕೊಡ್ಸೋದು.
ಕೊಡು ಫಲಾನುಭವಿ.
ಈ ಕಡೆ ಬಂದ್ಬಿಡು.
ಇಲ್ಲ, ಫಲಾನುಭವಿಗಳಿಲ್ಲ.
ಅಲ್ಲ, ಮುಂದೆ ಮುಂದೆ ಹೋಗಿ ಹಿಂಗೆ ತಗೊಂಡು ಬಾಣ ಕುಡಿವೆ.
ಹಾ, ಇಲ್ಲಿ ಕೊಡಪ್ಪ, ಇಲ್ಲಿ ಕೊಡಪ್ಪ.
ಶ್ರೀರಾಮ್ ರೆಡ್ಡಿ ಬಾ.
ತಗೊಂಬ, ತಗೊಂಬ ಇಲ್ಲಿ. ಆಯ್ತು, ಹೋಗು.
ತೂಕ ಜಾಸ್ತಿ ಇದೆಯಲ್ಲಮ್ಮ.
Shobha Venkatesh Kumar.
ಅದು.
ಹಾ, thank you, ಒಳ್ಳೇದಾಗ್ಲಿ. ಕೊಡು ಶಿವಣ್ಣ, ಕೊಡು.
Pushpa Shapur.
ಯಾವೂರಮ್ಮ?
ಯಾವೂರಮ್ಮ?
ಹುಷಾರು ಹುಷಾರು.
Pushpa Shapur.
Shahapur ನಿನ್ನೆನಮ್ಮ?
Mamata Beechgondahalli.
ಇಲ್ಲಿ ಕೊಡು, ಅವ್ರ ಕೈಲಿ ಕೊಡು.
Parvathamma Ekamballi.
ಚಿನ್ನು ದೊಡ್ಡಕುರುಬರಹಳ್ಳಿ.
ಬಾ.
ಅರ್ಚನಾ ಪಾರ್ಶಗಾನಹಳ್ಳಿ.
ಅಲ್ಲಿ ಅಲ್ಲಿ ಅಲ್ಲೇ ಕೊಡ್ತಾರೆ.
ಹಾ.
ಇಲ್ಲ ಬಮ್ಮ.
ಶ್ರುತಿ ಕೊಂಡೇನಹಳ್ಳಿ.
ವಾರ್ಷಿಕನಲ್ಲಿ
ಎಲ್ಲ ವಿಲೇಜ್.
ಒಳ್ಳೇದಾಗ್ಲಿ ಮಾ.
ಚೈತ್ರ ಯಡಹಳ್ಳಿ.
ಮಂಜಣ್ಣ.
ಸುಧಾ ರಾಮಚಂದ್ರ.
ಅಂಡ ಅಂಡ.
ಇನ್ನ ಐಟಮ್ ಐತೆ, ಇನ್ನ ಐಟಮ್ ಐತೆ.
ಬಾಕ್ಸ್ ಎತ್ಕೊಳ್ಳ ನೀನು. ಫ್ರೀಯಾಗಿ ಬಂದ್ರು ಎತ್ಕೊಳ್ಳೋ ಕಷ್ಟ.
ಆಯ್ತು ಹೋಗು.
ಅಂಗಡ್ಯಾಗ ಆದ್ರೆ ರೇಟ್ ಜಾಸ್ತಿ ಅಂತ ಎತ್ತಿ ಬಿಸಾಕ್ತಾರೆ, ಇಲ್ಲಿ ಇಟ್ಕೊಳಕ್ ಬಾಯಿ.
ಒಳ್ಳೆ ಐಟಮ್.
ಹುಷಾರ್ ಗಡೆ, ಹುಷಾರ್ ಗಡೆ, ಹುಷಾರ್.
ಏನ್ ಹೇಳಪ್ಪ, ನಾನು ಬಕ್ಕಿ
ಒಂದು ಬೆಡ್ಶೀಟು, ಜಗ್ಗು ಇಲ್ಲ ಸರ್.
ನೋಡ್ಕಮ್ಮ ಕೈ. ಹೌದು ಸರ್.
ತಗೋಪ್ಪ.
ಯಾವ ಊರಪ್ಪ ಮರಿ ನಿಂದ?
ಇನ್ನೊಂದು ಯಾವ್ದಮ್ಮ?
ಮುರಳಿ.
ಇಲ್ಲಿ ಸ್ಕ್ರೂ ಡ್ರೈವರು
ಕಾರ್ಪೆಂಟರು.
ಮೂರು ಗಟ್ಟಿಗೆ ಹೊಡಿದ್ದೀನಿ.
ಸರ್, ಇವ್ರು ಮ್ಯಾನ್ಯಲ್ ಮಾಡೋದು ಸರ್, ಮನೆಯಲ್ಲಿ ಮಾಡೋದು ಕೆಲಸ.
ಕೈ ಕೆಲಸ.
ಕೆಲಸ ಗೊತ್ತಿದೆ, ಕೆಲಸ ಮಾಡ್ಕೊಳ್ಳೋದು.
ಸೇಮ್ ಕಾಸ್ಟ್.
ಇಲ್ಲ, ಐದು.
ಇದು 5.
ಹಾಂ, ಕೊಡಿ ಸರ್.
ಅದು ನಿಮ್ಗೆ ತಗೊಂಡು
ಈ ಕಡೆ ಬನ್ನಿ.
ಆಯ್ತು, ರೈಟ್, ಅಷ್ಟೇ ಅಷ್ಟೇ.
ಮಿಕ್ಕಿದವರುಗಳಲ್ಲಿ ಆಫೀಸ್ ಅಮರ್.
ಗಾರೆ ಕೆಲ್ಸದದು.
ಗಾರೆ ಕೆಲಸದಿದ್ದು.
ಗಾರೆ ಗಾರೆಗೆ ಗಾರೆ ಕೆಲಸ ಕರೆಯಪ್ಪ, ಗಾರೆ ಅವ್ರು.
ಬಡಗಿದು ಬಡಗಿದು.
ಅಲ್ಲ, ಇದು ಬೇರೆ ಇದಮ್ಮ.
ಗಾರೆ ಗಾರೆ ಇರ್ಲಿ ಬಿಡು, ಅವರು ಬಂದಿದ್ದಾರೆ ಬಿಡು, ಅವರು ಬಂದಿದ್ದಾರೆ.
ರವಿಕುಮಾರ್.
ಕೈಯಲ್ಲಿ.
ಏ, ಬಾಂಡ್ಲಿ ಕೊಡ ಹಂಗೆ.
ನೋಡಿ ಇಲ್ಲಿ ಐತೆ.
ರವಿಕುಮಾರ್ ಕಾಮಧೇನಹಳ್ಳಿ.
ಬಾಂಡ್ಲಿ ಮಟ್ಕೋಲ,
ಏನ್ ರವಿಕುಮಾರ?
ಬಾಂಡ್ಲಿ ಕೊಡ ಹಂಗೆ. ಬರ್ಲಿಲ್ಲ ಸ್ಟೇನು.
ಏ, ಗಡಾರಿ ಗಡಾರಿ.
ನಿನ್ನ ಹೆಸರೇನಪ್ಪ?
ಈಗ ತಗೊಂಡಿಲ್ಲ.
ಏನ್ ಕೆಲಸ?
ಇನ್ನು ಮುಂದೆ ಹೋಗ್ಬಿಡೋಣ.
ಹಾ, ತಗೋ, ಇದು ಕೊಡು.
ಬಾಂಡ್ಲಿ ಒಂದು ತಗೋ.
ಮಾಡ್ಲಿ ನಿನಗೇನಾ?
ಹೌದು ಸರ್, ಹೌದು ಹೌದು, ಹೋಗು. ಆಯ್ತು, ಹೋಗು.
ಏನ್ చాలా పెద్దగా ఉంది బండి.
ಏನೇನು ಸರ್, ಈಗ ಒಂದೇ ಸರ್ ಹಿಂಗೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಇದು ಈ ಕಾರ್ಯಕ್ರಮ ಇದು ಇನ್ನ ಒಂದು ತಿಂಗಳ ಹಿಂದೆನೆ ನಾವು ಇದೆಲ್ಲ ಕೊಡಬೇಕು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ ಇದನ್ನ. ಅಂದ್ರೆ ಬೇಡ, ಹಬ್ಬಕ್ಕೆ ಒಂದು ಗಿಫ್ಟ್ ಆಗಿರ್ಲಿ, ಹಬ್ಬಕ್ಕೇನೋ ಒಂದು ಮನೆಗೆ ಒಂದು ವಸ್ತು ಬಂದಾಗಿದ್ರೆ ಒಳ್ಳೇದು, ಹೊಸ ವರ್ಷಕ್ಕೆ ಒಳ್ಳೇದು, ರಂಜಾನ್ ಹಬ್ಬಕ್ಕೆ ಒಳ್ಳೇದು ಅಂತ ಇದು ಮಾಡಿದೀವಿ. ಇವತ್ತು ನಮ್ಮ ಇಂಡಸ್ಟ್ರಿಯಲ್ ವತಿಯಿಂದ ಫ್ರೀಯಾಗಿ ಯಾರು ಅಪ್ಲೈ ಮಾಡ್ಕೊಂಡಿದ್ದಾರೆ ಅವರಿಗೆ ಟೈಲರಿಂಗ್ ಮಿಷನು, ದೋಬಿ ಅವರಿಗೆ ದೋಬಿ ಸಾಮಗ್ರಿಗಳು, ಆಮೇಲೆ ಗಾರೆ ಕೆಲಸದವ್ರಿಗೆ ಗಾರೆ ಕೆಲಸ ಏನ್ ಮಾಡ್ತಾರೆ ಅವ್ರಿಗೆ ಆ ಸಾಮಗ್ರಿಗಳನ್ನ ಕೊಡುವಂತ ಕೆಲಸವಾಗಿ ಫ್ರೀಯಾಗಿ ಮಾಡಿದೀವಿ.
ಗಾರೆ ಕೆಲಸ ಗಾರೆ.
ಇವತ್ತು ಹಬ್ಬದ ದಿವಸ, ನಾಳೆ ಹಬ್ಬ ಎಲ್ಲ ರಂಜಾನ್ ಹಬ್ಬನೂ ಇದೆ, ನಮ್ಮ ಯುಗಾದಿ ಹಬ್ಬನೂ ಇದೆ. ಹಬ್ಬದ ದಿವಸ ಎಲ್ಲರಿಗೂ ಸಿಕ್ಲಿ, ಮನೆಗೆ ತಗೊಂಡೋಗ್ಲಿ. ಒಂದು ಹೊಸ ವರ್ಷಕ್ಕೆ ಒಂದು ಹೊಸ ಐಟಮ್ ಏನೋ ತಗೊಂಡೋದ್ರೆ ಆ ಐಟಮ್ ಜೊತೆಗೆ ಇನ್ನ ದುಡ್ಡು ಕಾಸು ಬಂಗಾರ ಎಲ್ಲ ಸೇರ್ತಾ ಇರ್ಲಿ ನಿಮ್ಗೆ ಅಂತ ನಮ್ಮ ಆಸೆ. ನೀವೆಲ್ಲ ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರೋದು.
ಅದರಿಂದ ಸೇರ್ಲಿ ಅಂತ ನಮ್ಮ ಹೆಣ್ಮಕ್ಳಿಗೆ ಒಂದು ಒಳ್ಳೇದಾಗ್ಲಿ ಅಂತ ಇವತ್ತು ಆ ಕಾರ್ಯಕ್ರಮ ಮಾಡಿದ್ವಿ ಸಿಂಪಲ್ ಆಗಿ. ಯಾಕಂದ್ರೆ ಮೊದಲೆಲ್ಲ ನಾವು ಬಂದ್ಬಿಟ್ಟು ಎಲ್ಲೋ ಗುಟ್ಟಾಗಿ ಕೊಟ್ಬಿಟ್ಟು ಕಳಿಸ್ತಾ ಇದ್ರು. ನಾವು ಹಂಗ್ ಮಾಡೋದಿಲ್ಲ, ಪಬ್ಲಿಕ್ ರೋಡಲ್ಲಿ ಇಟ್ಬಿಡೋದೆಲ್ಲ ಎಲ್ಲ ಗೊತ್ತಾಗ್ಬೇಕಲ್ಲ ಜನಗಳಿಗೆ, ಜನಗಳಿಗೆ ಗೊತ್ತಾಗ್ಬೇಕು ಅಂತ ರೋಡಲ್ಲಿ ಪಂಪು ಮೋಟರ್ ಕೊಡೋದು ಇಲ್ಲೇ ಇಟ್ಬಿಟ್ಟೆ ಕೊಡೋದೆಲ್ಲ, ರೈತರಿಗೆಲ್ಲ ಪಂಪು ಮೋಟರ್ ಫ್ರೀ ಕೊಡೋದೆಲ್ಲ ಇಲ್ಲೇ ಕೊಡ್ತೀವಿ ನಾವು.
ಕುಮ್ರಡಿ ಗೊತ್ತಾಗಬೇಕಲ್ಲ. ಆತನ ಕೂತ್ಕೊಳ್ಳಿ ಅಂತ ಹೇಳೋಣ.
ಇದನ್ನು ಜನಗಳಿಗೆಲ್ಲ ಗೊತ್ತಾಗ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ, ಹಿಂಗಿದೆ ಹಿಂಗ್ ಕೊಡ್ತಾರೆ, ಸರ್ಕಾರದಿಂದ ಏನೇನು ಯೋಜನೆಗಳಿದೆ ಆ ಯೋಜನೆಗಳಿಗೆ ನಾವು ಪಡಿಬೇಕು ಅನ್ನೋದು ಜನಗಳಿಗೂ ಗೊತ್ತಾಗ್ಬೇಕು.
ಕುತ್ಕೊಳ್ಳೋಣ.
ಇವತ್ತು ನೀವು 100 ಜನ ತಗೊಂಡು 100 120 ಜನ ತಗೊಳ್ತಾ ಇದ್ದೀರಾ, ನಾಳೆ ಬರೋ ವರ್ಷಕ್ಕೆ ನೀವು ಇನ್ನೊಂದು ಒಂದು 50 ಜನ 100 ಜನ ಎಕ್ಸ್ಟೆಂಡ್ ಆಗಿ ಒಂದು 200 ಜನ ತಗೊಳ್ಳಿ, 300 ಜನ ತಗೊಳ್ಳಿ, ಈ ಥರ ಬರಲಿ ಅಂತ ನಮ್ಮ ಆಸೆ ಇದೆ. ಅದಕ್ಕೆ ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸಾಮಗ್ರಿಗಳನ್ನ ಉಪಯೋಗಿಸ್ಕೊಳ್ಳಿ. ಮೊನ್ನೆ ಯಾವುದೋ ಒಂದು ಮಾಹಿತಿ ಸಿಕ್ತು ನನಗೆ, ಇಲ್ಲಿ ನಾವು ಪಂಪು ಮೋಟ್ರುಗಳೆಲ್ಲ ಇಲ್ಲಿ ಕೊಟ್ವಿ ನಾವು, ಆತನ ತಗೊಂಡ್ಬಂದು ಹೋಗ್ಬಿಟ್ಟು ಅಲ್ಲೆಲ್ಲ ಅಂಗಡಿಯಲ್ಲಿ ಮಾರ್ಕೊಂಡು ಹೋಗ್ಬಿಟ್ಟು ಮಾರ್ಕೊಂಡು ಗೊತ್ತು, ನಮಗೆ ಗೊತ್ತು, ಫೋನ್ ಬಂತು ನಮ್ಗೆ ಹಿಂಗಾಗಿದೆ ಅಂತ. ನಾವೇನ್ ಮಾಡೋಕ್ಕಾಗುತ್ತೆ, ಬೈಯಕ್ಕಾಗುತ್ತಾ, ಹೊಡಿಯೋಕ್ಕಾಗುತ್ತೆ? ಹೊಡೆದ್ರೆ ಏನೋ ಕಷ್ಟ ಇದೆಯಪ್ಪ ನಾನು ಮಾರ್ಕೊಂಡ, ಅವ್ರು ಹಾಳಾಗೋಗ್ಲಿ ಬಿಡಿ ನಾವು ಅಂತ. ಆದ್ರೆ ದಯವಿಟ್ಟು ಅವರು ಪಂಪು ಮೋಟರ್ ಮಾರ್ಕೊಂಡು ಹಾಳಾಗೋಗಿರೋದು ಬೇಡ, ಅವ್ರು ಬೇರೆ ವಿಚಾರ. ಅದೇ ನೀವು ಚೆನ್ನಾಗಿರ್ಬೇಕು ಅಂತ ನನ್ನ ಆಸೆ. ಹೆಣ್ಮಕ್ಳು ಮಾತ್ರ ಕರೆಕ್ಟಾಗಿ ಮಾಡ್ತೀರಾ ಅದನ್ನ, ಅದಂತೂ ನಂಬಿಕೆ ಇದೆ ನಮ್ಗೆ, ಹೆಣ್ಮಕ್ಳ ಮೇಲೆ ನಂಬಿಕೆ ಇದೆ, ಕರೆಕ್ಟಾಗಿ ಮಾಡ್ತೀರಾ ಅಂತ. ಇವಾಗ ಎಲ್ರಿಗೂ ಕೊಡ್ತೀವಿ, ನಿಮ್ಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ನಮಸ್ಕರಿಸ್ತೇನೆ.
ಇನ್ನೊಂದು ತಮ್ಮನಿಗೆ ಮನೆ.